ಜನರ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ, ಅವರ ಸಮಸ್ಯೆಗಳನ್ನು ಪರಿಹರಿಸಿದಾಗ ಪೊಲೀಸ್ ಇಲಾಖೆಯ ಬಗ್ಗೆ ಸಕಾರಾತ್ಮಕ ಅಭಿಪ್ರಾಯ ರೂಪಿಸಲು ಸಾಧ್ಯವಾಗುತ್ತದೆ ಎಂದು ಆನಂದಪುರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಪ್ರವೀಣ್ ಎಸ್ಪಿ ಅವರು ತಿಳಿಸಿರುತ್ತಾರೆ. ಆನಂದಪುರದಲ್ಲಿ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನು ಉತ್ತೇಜಿಸಲು ಆನಂದಪುರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಎಸ್ಪಿಯವರು ಮನೆ ಮನೆಗೆ ಪೊಲೀಸ್ ಯೋಜನೆಯನ್ನು ಚಾಲನೆ ನೀಡಿದರು. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಬೆಳೆಸುವ ಮತ್ತು ನಾಗರಿಕರ ಮತ್ತು ಪೊಲೀಸ್ ಇಲಾಖೆ ನಡುವಿನ ಅಂತರವನ್ನು ಕಡಿಮೆ ಮಾಡುವ ಗುರಿ ಹೊಂದಿದೆ. ಜುಲೈ 18ರಿಂದ ಪ್ರಾರಂಭವಾಗುವ ಈ ಕಾರ್ಯಕ್ರಮದಲ್ಲಿ ಪೊಲೀಸರು ನಿಮ್ಮ ಮನೆಗೆ ಭೇಟಿ ನೀಡಿ ಸಮಸ್ಯೆ ಆಲಿಸಲಿದ್ದಾರೆ.
ಹೊಸ ಒಂದು ಏನು ಕಾರ್ಯಯೋಜನೆ ಇದೆ ಕರ್ನಾಟಕ ಸರ್ಕಾರ ಕಡೆಯಿಂದ, ಪೊಲೀಸ್ನವರು ಮನೆ ಮನೆಗೆ ಭೇಟಿ ಕೊಡೋದಂತೆ. ಯಾಕಂದರೆ ಕೆಲವೊಂದು ಇಂಟೀರಿಯರಲ್ಲಿ ಮನೆ ಇರುತ್ತೆ, ಹಳ್ಳಿಗಳಲ್ಲಿ ಮನೆ ಇರುತ್ತೆ, ಒಂಟಿ ಮನೆ ಇರುತ್ತೆ, ವೃದ್ಧರು ಇರ್ತಾರೆ. ಸೊ ಅಂಥ ಮನೆಗಳಿಗೆ ಭೇಟಿ ಕೊಟ್ಬಿಟ್ಟು ಆ ವೃದ್ಧರು ಸಮಸ್ಯೆನ, ಯಾಕಂದರೆ ಪೊಲೀಸ್ ಸ್ಟೇಷನ್ ತನಕ ಬರೋಕ್ಕಾಗ್ತಾ ಇರಲ್ಲ. ಹಂಗಾಗಿ ನಮ್ಮ ಬೀಟ್ ಕಾನ್ಸ್ಟೇಬಲ್ ಏನು ಹೋಗ್ತಾರೆ, ಮನೆ ಮನೆಗಳಿಗೆ ಭೇಟಿ ಕೊಟ್ಬಿಟ್ಟು ಅವರ ಅಹವಾಲುಗಳನ್ನ ಹೇಳಿ ಅಲ್ಲೇ ಬಗೆಹರ್ಸಕ್ಕಾದ್ರೆ ಅಲ್ಲೇ ಬಗೆಹರಿಸೋದು, ಇಲ್ಲ ನನ್ನ ಗಮನಕ್ಕೆ ತಂದುಬಿಟ್ಟು ಠಾಣೆಯ ಒಂದು ಸಹಕಾರದಿಂದ ಮಾಡೋಂಥ ಒಂದು ಆಯೋಜನೆ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಇವತ್ತು ನಾವು ಅನಂತಪುರದಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಪ್ರತಿಯೊಂದು ಮನೆಗಳಿಗೆ ಭೇಟಿ ಕೊಡ್ತಾ ಬರ್ತೀವಿ. ಹಾಗೆ ನಮ್ಮ ಮನೆಗೂ ಭೇಟಿ ಕೊಟ್ಟಿದ್ದೀವಿ. ಏನೇ ಸಮಸ್ಯೆ ಇದ್ದಲ್ಲಿ ಸಂಪರ್ಕಿಸ್ಬೋದು. ನಮ್ಮ ಬೀಟ್ ಕಾನ್ಸ್ಟೇಬಲ್ ತಮ್ಮ ನಂಬರು ಕೊಟ್ಟು ಹೋಗಿರ್ತಾರೆ, ಫೋನಲ್ಲೂ ಹೇಳ್ಬೋದು, ಯಾವ ಬೇಕಾದ್ರೆ ಸಂಪರ್ಕ ಮಾಡಿ. Thank you.
ಜನಸ್ನೇಹಿ ಪೊಲೀಸರು ಕಾರ್ಯಕ್ರಮದಡಿಯಲ್ಲಿ ಪೊಲೀಸರು ಕೇವಲ ದೂರು ಸ್ವೀಕರಿಸಲು ಅಥವಾ ಕಾನೂನು ಜಾರಿಗೊಳಿಸಲು ಮಾತ್ರ ಸೀಮಿತವಾಗಿರುವುದಿಲ್ಲ. ಪೊಲೀಸರು ಎಂದರೆ ಮೂಗು ಮುರಿಯುವ ಬದಲಿಗೆ ಅವರಲ್ಲೂ ಪ್ರೀತಿ, ವಿಶ್ವಾಸ, ಸ್ನೇಹ, ಕರುಣೆ ಇದ್ದು ಎಲ್ಲರಂತೆ ನಾವು ನಿಮ್ಮವರೆಂದು ನೇರವಾಗಿ ಜನರ ಮನೆಗಳಿಗೆ ಭೇಟಿ ನೀಡುತ್ತಾರೆ ಎಂದು ತಿಳಿಸಿದರು.
ಮನೆ ಮನೆಗಳಿಗೆ ಭೇಟಿ ನೀಡುವಂಥ ಒಂದು ಹೊಸ ಯೋಜನೆ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ ಇಲಾಖೆಯಿಂದ, ಸರ್ಕಾರದ ಆದೇಶದ ಮೇರೆಗೆ. ಸೊ ನಾವು ನಮಸ್ತೆ, ನಮಸ್ತೆ. ಅನಂತಪುರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಅನಂತಪುರದಿಂದ ಪ್ರಾರಂಭ ಮಾಡಿದ್ದೀವಿ. ಸೊ ಏನಾದ್ರು ಮನೆಗಳಲ್ಲಿ ಸಮಸ್ಯೆ ಇದೆ ಅಂದರೆ ನಮ್ಮಲ್ಲಿ ಇನ್ನೂ ಬೀಟ್ ಕಾನ್ಸ್ಟೇಬಲ್ಗಳು ಏನು ಈ ಬೀಟಲ್ಲಿ ಇರ್ತಾರೆ, ಆ ಕಾನ್ಸ್ಟೇಬಲ್ಗಳು ರೆಗ್ಯುಲರ್ ಆಗಿ ಬಂದು ತಮ್ಮ ಹತ್ರ ಏನಾದ್ರು ಸಮಸ್ಯೆ, ಯಾಕಂದರೆ ಸ್ಟೇಷನ್ ತನಕ ಬರೋದಕ್ಕೆ ಕೆಲವರಿಗೆ ಸಮಸ್ಯೆ ಆಗ್ತದೆ. ಏಜೆಡ್ ಇರ್ತಾರಲ್ಲ, ವೃದ್ಧರು ಇರ್ತಾರೆ, ಆಮೇಲೆ ಸ್ವಲ್ಪ ಒಂಟಿ ಮನೆಗಳಿರ್ತವೆ. ನಮಸ್ತೆ, ನಾನು ಈ ಅನಂತಪುರ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್. ನಮ್ಮಲ್ಲಿ ಈಗ ಸರ್ಕಾರ ಒಂದು ಹೊಸ ಯೋಜನೆ ಮಾಡಿದೆ, ಈ ಮನೆ ಮನೆಗೆ ಪೊಲೀಸ್ ಭೇಟಿ ಅಂತ.
ಅಕ್ಕ.
ಆ ಯೋಜನೆ ಅಂಗವಾಗಿ ನಾವು ಈ ದಿನ ನಿಮ್ಮ ಮನೆಗೆ ಬಂದಿದ್ದೀವಿ. ಇವತ್ತೇ ಚಾಲನೆ ಕೊಟ್ಟಿದ್ದೀವಿ ಅನಂತಪುರದಲ್ಲಿ. ಏನಂದ್ರೆ ಈಗ ಸ್ವಲ್ಪ ವೃದ್ಧರು ಇರ್ತಾರೆ, ಏಜೆಡ್ ಇರ್ತಾರೆ, ಸ್ವಲ್ಪ ಹುಷಾರಿಲ್ದವ್ರು ಇರ್ತಾರೆ. ಸ್ವಲ್ಪ ಕೇಳಿದೆ, ವೃದ್ಧರು ಇರ್ತಾರೆ, ಹುಷಾರಿಲ್ದವ್ರು ಇರ್ತಾರೆ, ಏಜೆಡ್ ಇರ್ತಾರೆ, ಆಮೇಲೆ ಒಂಟಿ ಮನೆಗಳಿರ್ತವೆ ಹಳ್ಳಿಗಳಲ್ಲಿ. ಈಗ ಅನಂತಪುರ ಠಾಣಾ ವ್ಯಾಪ್ತಿಯಿಂದ ಒಂದು 184 ಹಳ್ಳಿ ಬರುತ್ತೆ. ಕೆಲವೊಂದು ತುಂಬ ಇಂಟೀರಿಯರ್ ಹಳ್ಳಿ ಇದ್ದಾವೆ. ಅಲ್ಲೆಲ್ಲ ಆ ಜನಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಹೋಗ್ತಾರಲ್ಲ, ಅವರು ಮನೆಗಳಿಗೆ ಭೇಟಿ ಕೊಟ್ಟು ಅವ್ರ ಸಮಸ್ಯೆನ ಆಲಿಸಿ ಅಂತ ಏನೋ ಸೀರಿಯಸ್ ಸಮಸ್ಯೆ, ನಮ್ದೇನು ಪೊಲೀಸ್ ಇಲಾಖೆಯಿಂದ ಹೊಸ ಒಂದು ಉಪಕ್ರಮ ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಾವೆಲ್ಲರೂ ಬಂದು ಓಪನಿಂಗ್ ಅಂತೇಳಿ ಎಲ್ಲರೂ ಬರ್ತಾ ಇದ್ದೀವಿ.
ನೆಕ್ಸ್ಟು ಈ ಬೀಟಲ್ಲಿ, ಅನಂತಪುರ ಬೀಟಲ್ಲಿರೋಂಥ ಪೊಲೀಸ್ನವರು ರೆಗ್ಯುಲರ್ ಆಗಿ ನಿಮಗೆ ಸಮಯ ಸಿಕ್ಕಾಗೆಲ್ಲ ಮನೆಗೆ ಬಂದು ಹೋಗ್ತಾರೆ. ಬಂದಾಗ ಕೇಳ್ತಾರೆ, ತಮ್ಮಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ, ಏನಾದ್ರು ಸೆಕ್ಯೂರಿಟಿ ರಿಲೇಟೆಡ್ ಸಮಸ್ಯೆ ಇದ್ದರೆ, ಸುರಕ್ಷತೆಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ, ಯಾವ್ದಾದ್ರು ಯಾರು ಈಗ ಸಂಜೆ ಟೈಮಲ್ಲಿ ಗಲಾಟೆ ಮಾಡ್ಕೊತಾ ಇದ್ದಾರೆ ಅಥವಾ ಮತ್ತು ಇಂಥದ್ದು ಏನೇ ಏನೇ ಸಮಸ್ಯೆ ಇದ್ರು, ಲೋಕಾಲಿಟಿ ಸಮಸ್ಯೆ ಅಥವಾ ತಮ್ಮ ತಮ್ಮ ಏನು ಪರ್ಸ್ನಲ್ ವೈಯಕ್ತಿಕವಾಗಿ ಏನಾದ್ರು ಸಮಸ್ಯೆ ಇದ್ರೂ ಕೂಡ. ಅಂದರೆ ನಮ್ಮ ಈ ಉಪಕ್ರಮ ಏನಂದರೆ, ಮೇಯ್ನ್ ಆಗಿ ಠಾಣೆ ಬರೋಕ್ಕೆ ಕೆಲವರಿಗೆ ತೊಂದರೆ ಆಗುತ್ತೆ, ಏಜೆಡ್ ಇದ್ದವರಿಗೆ ಅಥವಾ ಒಂಟಿ ಮೇಲಿರೋರಿಗೆ. ಅವರಿಗೆ ಈ ಒಂದು ಯೋಜನೆ ತಲುಪಬೇಕು ಅಂತ ಮನೆ ಮನೆಗೂ ಪೊಲೀಸ್ ಭೇಟಿ ಆದರೆ ಒಂದು ಜನಸ್ನೇಹಿ ಪೊಲೀಸಿಂಗ್ ಆಗುತ್ತೆ. ಪೊಲೀಸ್ನವ್ರ ಮೇಲೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಜನಕ್ಕೋಸ್ಕರ ಪೊಲೀಸ್ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜನನೂ ಕೂಡ ಸಹಕಾರ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಈ ಒಂದು ಹೊಸ ಒಂದು ಕಾರ್ಯಕ್ರಮನ ರಾಜ್ಯ ಸರ್ಕಾರ ಕಡೆಯಿಂದ ಆಯೋಜನೆ ಮಾಡಿದ್ದಾರೆ. ಅದರ ಒಂದು ಅಂತರ್ಗತವಾಗಿ ಇವತ್ತು ನಾವು ಅನಂತಪುರದಲ್ಲಿ ಇದನ್ನು ಚಾಲನೆ ಮಾಡ್ಕೊಂಡ್ಬಿಟ್ಟು ಬರ್ತಾ ಇದ್ದೀವಿ. ನಮ್ಮ ಹತ್ರ ಎಲ್ಲ ಬಂದ್ಬಿಟ್ಟು ಕೇಳಿ.
ಜನಸ್ನೇಹಿ ಕಾರ್ಯಕ್ರಮದ ಅಡಿಯಲ್ಲಿ ಆನಂದಪುರ ಪೊಲೀಸ್ ಠಾಣೆಯ ASI Siddharudha, Devadas Naik, Venkatesh, ಸಿಬ್ಬಂದಿಗಳಾದ ದಿವಾಕರ್ ನಾಯ್ಕ್, ನಿರಂಜನ್, ಅಶೋಕ್, ಸುಬ್ರಹ್ಮಣ್ಯ, ಜೈಶೀಲ, ದೂದ್ಯಾ ನಾಯ್ಕ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು. ಜನಸ್ನೇಹಿ ಕಾರ್ಯಕ್ರಮಕ್ಕೆ ಆನಂದಪುರದ ವಿವಿಧ ಸಂಘ ಸಂಸ್ಥೆಗಳಾದ ಶಿವಪ್ಪ ನಾಯಕ ಆಟೋ ಚಾಲಕ ಮಾಲಕರ ಸಂಘ ಹಾಗೂ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್, ಕನ್ನಡ ಯುವಕ ಸಂಘ, ಪತ್ರಿಕಾ ಬಳಗ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಮನೆ ಮನೆಗಳಿಗೆ ತೆರಳಿ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೂ ಪೊಲೀಸರು ಬರಬಹುದು, ಜನಸ್ನೇಹಿ ಪೊಲೀಸರ ಕಾರ್ಯಕ್ರಮಕ್ಕೆ ಸಹಕರಿಸ ನೀಡಿ ಎಂದು ತಿಳಿಸಿದ ಪ್ರವೀಣ್ PSI.